ಈ ಜನ್ಮಕ್ಕೆ ನೀನೆ ನನ್ನ ಹೆಂಡತಿ ಎಂದ Trivikram. BiggBoss ವಿಕ್ಕಿಗೆ ಕೂಡಿ ಬಂತು ಕಂಕಣ ಭಾಗ್ಯ. ಹೌದು, ಸಾಕಷ್ಟು ಏಳುಬೀಳುಗಳನ್ನ ಕಂಡಿದ್ದ BiggBoss eleven runner up ತ್ರಿವಿಕ್ರಮ್ಗೆ ಕಂಕಣ ಭಾಗ್ಯ ಕೂಡಿ ಬಂದಿದೆ. ಈ ಹಿಂದೆ Padmavati ಜೀವನದಲ್ಲಿ ಸಾಮ್ರಾಟನಾಗಿದ್ದ ವಿಕ್ಕಿ ಈಗ ಮುದ್ದು ಹುಡುಗಿಯ ಬಾಳ ಸಂಗಾತಿಯಾಗಲಿದ್ದಾರೆ. ಮತ್ತೊಂದು ಶೇಡ್ನಲ್ಲಿ Trivikram ಅವರನ್ನ ನೋಡಬಹುದಾಗಿದೆ. ಹೌದು, Trivikram ಹಾಗೂ ಪ್ರತಿಮಾ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಳ್ತಾ ಇರುವ MudduSose ಧಾರಾವಾಹಿ ಸದ್ಯದಲ್ಲೇ ಆರಂಭವಾಗಲಿದ್ದು, ಈ ಧಾರಾವಾಹಿಯ ಪ್ರೋಮೋ ಕೂಡ ರಿಲೀಸ್ ಆಗಿದೆ. ಡಾಕ್ಟರ್ ಆಗಬೇಕು ಅಂದುಕೊಂಡು ಜೀವನವನ್ನೇ ಮುಡಿಪಾಗಿಟ್ಟ ಪುಟ್ಟ ಹುಡುಗಿಯ ಮದುವೆಯ ಕಥಾ ಹಂದರ ಹೊಂದಿರುವ ಈ ಧಾರಾವಾಹಿ ಪ್ರೋಮೋ ಮೂಲಕವೇ ಪ್ರೇಕ್ಷಕರ ಮನಸ್ಸು ಗೆದ್ದಿದೆ. MudduSose ಮತ್ತು ಕರುನಾಡ ಮನೆಮಗನ ಕತೆಗಾಗಿ ಪ್ರೇಕ್ಷಕರು ಕಾತುರರಾಗಿದ್ದಾರೆ. ಸಾಮಾನ್ಯವಾಗಿ ಧಾರಾವಾಹಿಗಿಂತಲೂ ಈ serial ನಿಂದ ಒಂದು ಸಂದೇಶ ಸಿಗಲಿದೆ. ಕಥೆಯೇ ಬಹಳ ವಿಶೇಷವಾಗಿದೆ. ಅದರಲ್ಲೂ ಪ್ರತಿಮಾ ಆಕ್ಟಿಂಗ್ ಸುಂದರವಾಗಿ ಮೂಡಿಬಂದಿದೆ. ColorsKannada ಮತ್ತೊಂದು ಪ್ರೋಮೋ ಹಂಚಿಕೊಂಡಿದ್ದು, ಅದರಲ್ಲಿ ಆ ಒಂದು ಡೈಲಾಗ್ಗೆ ಫ್ಯಾನ್ಸ್ ಕ್ಲೀನ್ ಬೋಲ್ಡ್ ಆಗಿದ್ದಾರೆ. Trivikram ಮದುಮಗನಾಗಿ ಹಸಿಮಣೆ ಮೇಲೆ ಕುಳಿತಿದ್ದು, ನಾಯಕಿ ಕೂಡ ಮದುವೆಗೆ ಸಿದ್ಧಳಾಗಿದ್ದಾಳೆ. ಡಾಕ್ಟರ್ ಆಗಬೇಕು ಅನ್ನುವ ಕನಸನ್ನ ಹೊತ್ತಿರುವ ಕಥಾನಾಯಕಿ ಅಪ್ಪನ ಒತ್ತಾಯಕ್ಕೆ ಮದುವೆಗೆ ಒಪ್ಪಿದ್ದು, ಕೊನೆಗೆ ತನ್ನ ಮದುವೆ ನಿಲ್ಲಿಸಲು ತಾನೇ ಮಾಸ್ಟರ್ ಪ್ಲಾನ್ ಮಾಡಿದ್ದಾಳೆ. ಇನ್ನು ಪೊಲೀಸರಿಗೆ ಕಾಲ್ ಮಾಡಿ ಹಸಿಮಣೆಗೆ ಬಂದಿರುವ MudduSose ಕೊನೆಗೂ ಮದುವೆ ನಿಲ್ಲಿಸುವಲ್ಲಿ ಯಶಸ್ವಿಯಾಗುತ್ತಾಳೆ. ಆದರೆ ಕಥಾನಾಯಕನ ತಂದೆಯನ್ನ ಪೊಲೀಸರು ಮದುವೆ ಮನೆಯಲ್ಲೇ ಬಂಧಿಸ್ತಾರೆ. ಇದರಿಂದ ಕೋಪಗೊಂಡು ಹಸಿಮಣೆಯಿಂದ ಇಳಿದು ಬಂದ hero ಈ ಮದುವೆಯನ್ನ ನಿಲ್ಲಿಸಲು ಪೊಲೀಸರನ್ನ ಕರೆಸಿ, ನಮ್ಮಪ್ಪನಿಗೆ ಅವಮಾನ ಮಾಡಿದವರನ್ನ ನಾನು ಸುಮ್ಮನೆ ಬಿಡುವುದಿಲ್ಲ, ಏನಮ್ಮಿ ಈ ಜನ್ಮದಲ್ಲಿ ನೀನೇ ನನ್ನ ಹೆಂಡತಿ ಎಂದು ಎಲ್ಲರ ಮುಂದೆ ಕೂಗಿ ಹೇಳ್ತಾನೆ. ಒಟ್ನಲ್ಲಿ ಫ್ಯಾನ್ಸ್ ಮಾತ್ರ ಎಲ್ಲಿಯೂ ನೋಡಿರದ ಆ ಶೇಡ್ನಲ್ಲಿ ವಿಕಿಯನ್ನ ನೋಡಲು ಕುತೂಹಲದಿಂದ ರೆಡಿಯಾಗಿದ್ದಾರೆ.